ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಲೋಕಸಭಾ ಚುನಾವಣೆಗೆ ಎಲ್ಲರೂ ಎದುರು ನೋಡ್ತಿದ್ದಾರೆ. ಏಪ್ರಿಲ್ 26ರಂದು ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆಯ ತನಕ ಮತದಾನ ನಡೆಯಲಿದ್ದು, ಕೊಡಗು ಜಿಲ್ಲಾಡಳಿತ ಸಕಲ ರೀತಿಯಲ್ಲೂ ಸಜ್ಜಾಗಿದೆ. ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ 546 ಮತಗಟ್ಟೆಗಳನ್ನು ತೆರೆಯಲಾಗಿದ್ದು, ಒಟ್ಟು 4,70,766 ಮತದಾರರಿದ್ದಾರೆ. ಶಾಂತಿಯುತ ಮತದಾನಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಎರಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಮತದಾನಕ್ಕೆ ಮುನ್ನಾ ದಿನವಾದ ಗುರುವಾರ ಮಡಿಕೇರಿಯ ಸಂತ ಜೋಸೆಫರ ಶಾಲೆಯಲ್ಲಿ ಮಸ್ಟರಿಂಗ್ ಕಾರ್ಯ ನಡೆಯಿತು. ಮತಗಟ್ಟೆ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ಮತಗಟ್ಟೆಗೆ ಸಂಬಂಧಿಸಿದ ಸಾಮಗ್ರಿಗಳನ್ನು ಪರಿಶೀಲಿಸಿ ಅಗತ್ಯ ತಯಾರಿ ಮಾಡಿಕೊಳ್ತಿದ್ದ ದೃಶ್ಯ ಕಂಡುಬಂತು. ಇದೇ ಸಂದರ್ಭ ಜಿಲ್ಲಾಧಿಕಾರಿ ವೆಂಕಟರಾಜ್, ಎಡಿಸಿ ಬಿಎನ್ ವೀಣಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್ ಮಸ್ಟರಿಂಗ್ ಕೇಂದ್ರಕ್ಕೆ ತೆರಳಿ ಅಧಿಕಾರಿ ಸಿಬ್ಬಂದಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಚುನಾವಣೆಗೆ ಸಂಬಂಧಿಸಿದಂತೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯಿಂದ ಅಗತ್ಯ ತಯಾರಿ ಮಾಡಿಕೊಳ್ಳಲಾಗಿದೆ. ಮತದಾರರು ನಿರ್ಭೀತಿಯಿಂದ ಆಗಮಿಸಿ ಮತ ಚಲಾಯಿಸುವಂತೆ ಜಿಲ್ಲಾಧಿಕಾರಿ ವೆಂಕಟರಾಜ್ ತಿಳಿಸಿದ್ದಾರೆ.
ಇವತ್ತಿಗೂ ಈಗ ಮಸ್ಟ್ರಿಂಗ್ ಇದು ಪ್ರೊಸೆಸಿಂಗು ನಡೀತಿದೆ. ಎಲ್ಲ ನಮ್ಮ PROs ಮತ್ತು ಅದ ಮತಗಟ್ಟೆಯಲ್ಲಿ ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ. ಅವರಿಗೆ ಪೋಲಿಂಗ್ ಮಟೀರಿಯಲ್ಸು, EVMs ಮತ್ತು ಬೇರೆ ಬೇರೆ ಫಾರ್ಮ್ಸ್ವನ್ನು ನಾವು ಈಗ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಇನ್ನೂ ಒಂದು ಸತಿ ಇನ್ನೂ ಅವರಿಗೆ ಇದು ಟ್ರೈನಿಂಗ್ ಕೊಡ್ತೀವಿ. ಡೂಸ್ ಆ್ಯಂಡ್ ಡೋಂಟ್ಸ್ ಬಗ್ಗೆ ಇನ್ನೂ ಅವರಿಗೆ ತಿಳುವಳಿಕೆ ಕೊಟ್ಟು ಏನೇನು ಮಾಡಬೇಕು, ನಾಳೆ ಬೆಳಿಗ್ಗೆ ಮಾಕ್ ಪೋಲಿಂದ ಶುರುವಾಗಿ ಕೊನೆವರೆಗೆ ಪ್ರಕ್ರಿಯೆಯಲ್ಲಿ ಏನೇನು ಆಗಬೇಕು ಮತ್ತು ಅವರು ಪ್ರತಿ ಇದು 2 ತಾಸಿಗೆ ಅವರು ರಿಪೋರ್ಟ್ ಕೊಡಬೇಕಾಗುತ್ತೆ ಮತ್ತು ಇದು ಅವರು ಅವೈಲೇಬಲ್ ಇರಬೇಕು. ಯಾವ ಕಾರಣಕ್ಕೆ ಅವರಿಗೆ ಇಶ್ಯೂಸ್ ಇರ್ತದೆ ಅಂತ ಸೆಕ್ಟರ್ ಆಫೀಸರ್ಸ್ ಆಗಲಿ, ARO ಆಗಲಿ, ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಆಗಲಿ, ಎಲ್ಲರಿಗೆ ಅವರು ಸಂಪರ್ಕಿಸಿ ಇದು ತಮ್ಮ ತಮ್ಮ ಇಶ್ಯೂಸ್ ಬಗ್ಗೆ ಅವರು ಮಾತಾಡ್ಬೋದು. ಈಗ ಮೂರನೇ ನಾಲ್ಕನೇ ಇವತ್ತು ಟ್ರೈನಿಂಗ್ ನಡೀತಿದೆ ಅಂತ ನಾವು ಭಾಳ ಕಾನ್ಫಿಡೆಂಟ್ ಇದ್ದೀನಿ ಅಂತ ಎಲ್ಲರಿಗೆ ಎಲ್ಲ ಪ್ರಕ್ರಿಯೆಯನ್ನು ಎಲ್ಲ ಭಾಳ ಬೈ ಹಾರ್ಟ್ ಲರ್ನ್ ಆಗಿದೆ ಮತ್ತು ಏನು ಕನ್ಫ್ಯೂಷನ್ಗೆ ಅವಕಾಶ ಇಲ್ಲ ಈಗ. ಮತ್ತು ಹಿಂದಿನ ವರ್ಷದಲ್ಲಿ ಕೂಡ ಚುನಾವಣೆಯಲ್ಲಿ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಟೀಮ್ ಭಾಗವಹಿಸಿದ್ದಾರಂತ ಅವರಿಗೆ ಎಲ್ಲ ಅಭ್ಯಾಸ ಇದೆ, ಇದು ಗೊತ್ತಿದೆ ಅಂತ ಯಾವ ಸೂಕ್ಷ್ಮತೆಯಿಂದ ಈ ಇದು ಮತದಾನ ಪ್ರಕ್ರಿಯೆಯನ್ನು ನಡೀತಿದೆ ಅಂತ ಭಾಳ ಇಂಪಾರ್ಟೆಂಟ್ ಇರ್ತದೆ. ಯಾವ ಕಾರಣಕ್ಕೆ ಒಂದು ಲೋಪದೋಷ ಆಗಲಿ ಅಥವಾ ಡೆಲಿರಿಕ್ಷನ್ ಆಗಲಿ ಅಥವಾ ಕನ್ಫ್ಯೂಷನ್ಗೆ ಅವಕಾಶ ಇಲ್ಲ. ಎಲ್ಲರೂ ಕಾನ್ಫಿಡೆಂಟ್ ಇದ್ದಾರೆ. ಎಲ್ಲರೂ ಭಾಳ ಇದು ಖುಷಿಯಿಂದ ನಮಗೆ ಗ್ರೀಟ್ ಮಾಡ್ತಾರೆ. ನಮಗೆ ಗೊತ್ತಾಗುತ್ತೆ ಅಂದರೆ okay, exactly they are happy. ಅಂದರೆ ಡ್ಯೂಟಿ ಮಾಡೋಕ್ಕೆ ಅವರು ಭಾಳ ಹೆಮ್ಮೆಯಿಂದ ಡ್ಯೂಟಿ ಮಾಡ್ತಾರೆ. ನಮ್ಮ ಸಿಬ್ಬಂದಿಗಳ ಮೇಲೆ ನಮಗೆ ಕೂಡ ಹೆಮ್ಮೆ ಇದೆ. ಏಕೆಂದರೆ ಕೊನೆವರೆಗೆ ಇದು ಮತಗಟ್ಟೆಯಲ್ಲಿ ಅವರೇ ಡ್ಯೂಟಿ ನಡೆಸ್ತಾರೆ, ಅವರೇ ಪೂರ್ತಿ ಶಿಸ್ತಾಗಿ ಈ ಮತದಾನ ಪ್ರಕ್ರಿಯೆಯನ್ನು ನೋಡ್ತಾರೆ ಅಂತ ನಮಗೆ ಭಾಳ ಖುಷಿ ಇದೆ. ಅದ್ರ ಜೊತೆಗೆ ಪೊಲೀಸ್ ಡಿಪ್ಲಾಯ್ಮೆಂಟ್ ಭಾಳ ಚುರುಕಾಗಿ ನಮ್ಮ SP ಅವರು ಮಾಡಿದ್ದಾರೆ. CAPF ಇಂದ ಕೂಡ ಫೋರ್ಸ್ ಬಂದಿದೆ, ಬೇರೆ ರಾಜ್ಯದಿಂದ ರಿಸರ್ವ್ ಪೊಲೀಸ್ ಬಂದಿದೆ, ನಮ್ಮ ರಾಜ್ಯದಿಂದ ಕೂಡ ಆರ್ಮ್ಡ್ ರಿಸರ್ವ್ ಪೊಲೀಸ್ ಬಂದಿದ್ದಾರೆ ಅಂತ. ಸೊ ಈ ಥರದ್ದು ಎಲ್ಲ ಇದು ನಮ್ಮ ಅರೇಂಜ್ಮೆಂಟ್ಸ್ ಆಗಿದೆ. ಇವತ್ತು ಮಸ್ಟರಿಂಗ್ ಪ್ರೊಸೆಸ್ ಈಗ ನಾವು ಅರೌಂಡ್ 1 ಗಂಟೆ ಆದಮೇಲೆ ನಾವು ಈಗ ಡಿಸ್ಪ್ಯಾಚ್ ಮಾಡಿ ಶುರು ಮಾಡ್ತೀನಿ. ಯಾವ ಕಾರಣಕ್ಕೆ ಅವರು 6 ಗಂಟೆ ಒಳಗೆ ತಮ್ಮ ತಮ್ಮ ಮತಗಟ್ಟೆಯಲ್ಲಿ ಹೋಗಿ ಎಲ್ಲ ಇದು ವ್ಯವಸ್ಥೆಯನ್ನು ನೋಡಿಕೊಂಡು ಅಲ್ಲಿ ಕಂಫರ್ಟೇಬಲ್ ಇರಬೇಕು. ನಾಳೆ ಬೆಳಿಗ್ಗೆ ಮಾಕ್ ಪೋಲ್ ಶುರು ಆಗುತ್ತೆ. ಅದು ಆದಮೇಲೆ ಇದು ಮತದಾನ ಇದು ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇರ್ತದೆ.
ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿಗಳಾಗಿ 18 ಮಂದಿ ಕಣದಲ್ಲಿದ್ದು, ನೋಟಾ ಮತವೂ ಇರೋದ್ರಿಂದ ಇದೇ ಮೊದಲ ಬಾರಿಗೆ ಕೊಡಗಿನಲ್ಲಿ ಎರಡು ಬ್ಯಾಲೆಟ್ ಯೂನಿಟ್ ಬಳಸಲಾಗ್ತಿದೆ. ಅಗತ್ಯ ತಯಾರಿ ಮಾಡಿಕೊಂಡ ಅಧಿಕಾರಿ ಸಿಬ್ಬಂದಿ ವರ್ಗ ಬ್ಯಾಲೆಟ್ ಯೂನಿಟ್, ವಿವಿಪ್ಯಾಟ್ ಹಾಗೂ ಕಂಟ್ರೋಲ್ ಯೂನಿಟ್ ಹಿಡಿದು ಜಿಲ್ಲೆಯ ವಿವಿಧ ಮತಗಟ್ಟೆಗಳತ್ತ ತೆರಳಿದ್ರು. ಅದಕ್ಕಾಗಿಯೇ ಕೆಎಸ್ಆರ್ಟಿಸಿ ಬಸ್ಗಳು ಸೇರಿದಂತೆ ಚುನಾವಣಾ ಕೆಲಸಕ್ಕೆ ನಿಯೋಜನೆಗೊಂಡಿರುವ ಖಾಸಗಿ ವಾಹನಗಳು ಸಜ್ಜಾಗಿದ್ದವು. ಆಯಾ ಮತಗಟ್ಟೆ ತಲುಪಿದ ಅಧಿಕಾರಿಗಳು ಶುಕ್ರವಾರದ ಮತದಾನಕ್ಕೆ ಸಿದ್ಧತೆ ಮಾಡಿಕೊಂಡರು.